ಹಾಸನ ಜಿಲ್ಲೆಯ ಶಾಂತಿಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕುರಿ ಕೋಳಿ ಶೆಡ್ ನಿರ್ಮಿಸಿ ಉತ್ತಮ ಲಾಭ ಗಳಿಸುತ್ತಿದ್ದಾರೆ.
ಐವತ್ತು ಮರಿ ಅಂದರೆ ಒಟ್ಟಿಗೆ ಬಂಡವಾಳ ಸಮೇತ ಹೋಗುತ್ತೆ.
ನೀರು ಇದ್ದಷ್ಟು ಏನೂ ಆಗಲ್ಲ.
ಆ ಕಡೆ ಆ ಕಡೆ ಇರೋ ಕುರಿ ಕುರಿ ಪಾಪ ಕಾಯ್ತಾ ಇದಾವೆ.
ನಾಯಿಗಳು ಒಂದು ನಾಯಿ ಇದೆ, ಇನ್ನು ಮೂಷಿ ಕಾಟ ಬೇರೆ. ಕಸ ಎಲ್ಲ ಕೆಳಗಡೆ ಬೀಳೋ ತರ ಮಾಡಿದೀವಿ. ಕೆಳಗಡೆ ಏನ್
ದೂರದರ್ಶನದೊಂದಿಗೆ ಫಲಾನುಭವಿ ಪ್ರಶಾಂತ್, ಮನರೇಗಾ ಯೋಜನೆಯಡಿ ಕುರಿ ಕೋಳಿ ಶೆಡ್ ನಿರ್ಮಿಸಿದ್ದು ಆರ್ಥಿಕ ಅಭಿವೃದ್ಧಿಗೆ ಸಹಾಯವಾಗಿದೆ ಎಂದರು.
ನಾಟಿ ಕೋಳಿಗಳು ಕೆರೆಯೋದ್ರಿಂದ ಯಾವುದೇ ರೋಗ ರುಜಿನಗಳಿಂದ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾಟಿ ಕೋಳಿಗಳು ಸಾಕಿರೋದ್ರಿಂದ ಅಲ್ಲೂ ಪ್ರಾಫಿಟ್ ಇದೆ. ಮತ್ತೆ ಮೇಲ್ಗಡೆ ಕುರಿಗಳು ಸಾಕಿದ್ರಿಂದ ನಮ್ಗೆ ಜಾಸ್ತಿ ಆ ಕೆಲಸ ಇರೋಲ್ಲ. ಯಾಕೆಂದ್ರೆ ಆ ಇಕ್ಕೆಗಳೆಲ್ಲ ಕೆಳಗಡೆ ಆಟೋಮೆಟಿಕ್ ಆಗಿ ಬೀಳ್ತವೆ. ನಾವೇನ್ ಕಸ ಗುಡ್ಸೋಂಗಿಲ್ಲ, ಏನಿಲ್ಲ. ಬಂದು ಅವಕ್ಕೆ ಏನಿದೆ ಅವಕ್ಕೆ ಮೇವ್ ಹಾಕಿ ನಾವು ಹೋದ್ರೆ ಸಾಕು. ಏನ್ ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಅದರಿಂದ ಆಧುನಿಕವಾಗಿ ಏನ್ ಮಾಡ್ಕೋಬೇಕು ಅದನ್ನ ನೀಟಾಗಿ ಮಾಡ್ಕೊಂಡಿದೀವಿ. ಇದರಿಂದ ಕೇಂದ್ರ ಸರ್ಕಾರಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ.
ಸಾವಿರದ ಮುನ್ನೂರ ಐದು ಜಾಬ್ ಕಾರ್ಡ್ಗಳನ್ನ
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಭಿಲಾಷ್, ಮನರೇಗಾ ಯೋಜನೆಯಡಿ ಅರ್ಜಿ ಸಲ್ಲಿಸಿದ ವೈಯಕ್ತಿಕ ಫಲಾನುಭವಿಗಳಿಗೆ ಕುರಿ ಶೆಡ್ ನಿರ್ಮಾಣ ಮಾಡಿಕೊಡಲಾಗುತ್ತಿದೆ ಎಂದು ತಿಳಿಸಿದರು.
ನಾವು ಹದಿನೇಳು ಸಾವಿರದ ಎಪ್ಪತ್ತೆರಡು ಮಾನವ ದಿನಗಳನ್ನ ಇದುವರೆಗೂ ಸೃಜನೆ ಮಾಡಿದ್ದೀವಿ. ಒಟ್ಟು ಇಲ್ಲಿವರೆಗೂ ಐವತ್ತೆಂಟು ಲಕ್ಷದ ಐವತ್ತು ಸಾವಿರ ಮೊತ್ತ ಎಕ್ಸ್ ವೆಚ್ಚ ಆಗಿದೆ ನರೇಗಾದಲ್ಲಿ. ಇನ್ನು ನಾವು ಈ ವಾರ್ಷಿಕ ಗುರಿನ ಅಚೀವ್ ಮಾಡೋದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಕಾಮಗಾರಿಗಳನ್ನ ಕೈಗೆತ್ಕೊಂಡಿದ್ದೀವಿ. ಈ ವರ್ಷಾಂತ್ಯದೊಳಗಡೆ, ಆರ್ಥಿಕ ವರ್ಷಾಂತ್ಯದೊಳಗಡೆ ನಮಗೆ ನೀಡಿರತಕ್ಕಂಥ ಗುರಿನ ಸಂಪೂರ್ಣ ಮಾಡೋದಕ್ಕೆ ಬದ್ ಸನ್ನದ್ಧರಾಗಿದ್ದೀವಿ.